ನಾನು ನಾಗರಾಜ್ ಅಂತ. ನಾವು ಸ್ಟುಡಿಯೋ ಇದೆ, ನಮ್ಮ ಮಾನಸ ಸ್ಟುಡಿಯೋ ಅಂತ. ನಾವು ಮೊನ್ನೆ ರಾತ್ರಿ ನಮ್ಮ ಹುಡುಗರೆಲ್ಲ ಸೇರಿ ಭಜನೆ ಮಾಡ್ತಾಯಿದ್ರಿ. ಹನ್ನೊಂದು ಮಕ್ಕಳು ಯಾರು ಗೊತ್ತಿಲ್ಲ ವ್ಯಕ್ತಿಗಳು ನಮ್ಮ ಹುಡುಗನ ಹತ್ರ ಬಂದು ವಿಚಾರಿಸಿದ್ದಾರೆ, ಇದು ಹರ್ಷ ಅಂತ ಯಾರು ಇದ್ದಾರಂತ. ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಅಲ್ಲಿ ಯಾರು ಹುಡುಗ ಇದ್ಕೊಂಡು ಅಲ್ಲೆಲ್ಲ ಕಾರ್ ಪಕ್ಕದಲ್ಲಿ ಮಲ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಅವರು ಅಲ್ಲಿ ಕಾರ್ ಅಲ್ಲಿ ಬಂದು ಕಾರ್ ಹತ್ರ ಹುಡುಕಾಡಿದ್ದಾರೆ ಮತ್ತು ಸ್ಕೂಲ್ ಹತ್ರ ಹುಡುಕಾಡಿದ್ದಾರೆ. ಅವ್ನು ಸಿಗ್ದಿದ್ದಕ್ಕೆ ಕೋಪದಲ್ಲೇ ಗೊತ್ತು, ಏನು ಗೊತ್ತಿಲ್ಲ, ಅವ್ರೇನು ಗಲಾಟೆ ಇದ್ದು ಗೊತ್ತಿಲ್ಲ. ಆದರೆ ನಮ್ಮ ಕಾರ್ನ ಸುಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಸರ್. ಇವರಿಂದ ನಮ್ಮ ಕಾರೆಲ್ಲ ಹಾಳಾಗಿದೆ, ಏನೂ ಉಳ್ದಿಲ್ಲ ಕಾರಲ್ಲಿ. ಮತ್ತು ನಾವೆಲ್ಲ ನಾವೊಂದು ಹತ್ತು ನಿಮಿಷ ನಮ್ಗೆ ಯಾರು ಮತ್ತೆ ಯಾರು ಹಿಂಗೆ ಈ ಥರ ಹೇಳಿದ್ರು, ಯಾರೋ ಸುಟ್ಬಿಟ್ಟಿದ್ರು ನೋಡಿ ಅಂತ. ನಾವು ಆಚೆ ಬಂದು ನೋಡಿದ್ರೆ ಫುಲ್ ಸುಟ್ಟೋಗ್ತಾ ಇತ್ತು. ಮತ್ತು ಅದು ನಾವೆಲ್ಲ ನೀರು, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನೀರು ಹಾಕಿ ಆರಿಸಿದ್ರಿ. ಆಮೇಲೆ ಪೊಲೀಸರು ಕ ಕಲ್ಪೇಟೆಗೆ ಅವ್ರಿಗೆ ವಿಚಾರ ತಿಳಿಸಿದ್ರಿ, ಅವ್ರು ಬಂದು ಎಲ್ಲ ನೋಡಿದ್ರು. ಮತ್ತು ಇವಾಗ ನಮ್ಗೆ ಏನಾದರೂ ಒಂದು ಸ್ವಲ್ಪ ನ್ಯಾಯ ಒದಗಿಸ್ಕೊಟ್ರೆ ಚೆನ್ನಾಗಿರ್ತದೆ ಸರ್. ಮತ್ತು
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇವರು ಸ್ವಲ್ಪ ಈ ಹುಡುಗರದ್ದು ಇದೇ ಕೆಲಸ ಅಂತ ಯಾವತ್ತು ಗಲಾಟೆಗಳು ಮಾಡ್ಕೊಂಡು ಏರಿಯಾದಲ್ಲಿ ತುಂಬ ಅವ್ರವ್ರು ಗಲಾಟೆ ಮಾಡ್ಕೊಂಡು ನಮಗೆ ಅನ್ಯಾಯ ಮಾಡಿದ್ದಾರೆ. ಏನೋ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಒಳ್ಳೆಯದು ಸರ್. ಅವ್ರು ಬೆಂಕಿ ಅಂದರೆ ಯಾರೋ ಗೊತ್ತಿಲ್ಲ, ಆದರೆ ಅವನು ಅವ್ನು ಹುಡ್ಕೊ ಬಂದಿರೋ ಅದೇ ಏರಿಯಲ್ಲಿ ಇರೋದು. ಅಂದರೆ ಆ ಹುಡುಗನ ಫುಲ್ ಇದೇ ಈಗ ಸ್ವಲ್ಪ ಗಲಾಟೆಗಳು ಜಾಸ್ತಿ ಅಂತ ನಮಗೆ ಅಷ್ಟೊಂದು ಟಚ್ಚಿಲ್ಲ. ನಾವು ಬೆಳಿಗ್ಗೆ ಸಾಯಂಕಾಲ ಕೆಲ್ಸಕ್ಕೆ ಬರೋದು. ಆದರೆ ಇವ್ರು ಅವ್ರವ್ರು ಕಿತ್ಲಾಡ್ಕೊಂಡು ಇವಾಗ ನಮ್ಗೆ ಅನ್ಯಾಯ ಮಾಡಿದ್ದಾರೆ ಸರ್. ಅವರಿಬ್ಬರು ಬಂದಿದ್ದಾರೆ ಸರ್, ಒಬ್ಬರು ಮುಸ್ಲಿಂ ಹುಡುಗ, ಒಬ್ಬ ಹಿಂದೂ ಹುಡುಗ ಅಂತೆ. ಅವ್ರಿಗೆ ವಿಚಾರಿಸಿದಲ್ಲಿ ಅವ್ರು ಯಾರು ಅವ್ರ ಜೊತೇಲಿ ಬಂದಿರೋದಷ್ಟೇ. ಮತ್ತು ಅಲ್ಲೆಲ್ಲ ಸ್ಕೂಲ್ ಹತ್ರ ಎಲ್ಲ ಹುಡುಕ್ಲಾಡಿದ್ದಾರೆ, C C T V record ಆಗಿದೆ, ಅಲ್ಲಿದ್ದಾರೆ ಬಂದಿದ್ದಾರೆ. ಮತ್ತು ಸುಟ್ಟಿರೋದೆಲ್ಲ ಅವ್ರ ಮುಖಗಳು ಗೊತ್ತಾಗ್ತಾ ಇಲ್ಲ ನೋಡಿ, ಈ ಥರ ಮಾಡಿದ್ದಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಸರ್. ಅವರು ಟೂ ವೀಲರ್ ಬಂದಿದೆ, ಗಾಡಿ ಯಾರೋ ನಂಬರ್ ಗೊತ್ತಿಲ್ಲ, ಟೂ ವೀಲರಲ್ಲಿ ಬಂದಿರೋದು. ಟೂ ವೀಲರ್ ಬಂದು ಅಲ್ಲೆಲ್ಲ ಹುಡುಕ್ಲಾಡಿದ್ದಾರೆ. ಆ ಹುಡುಗನ ಹರ್ಷನ ಸಿಗಲಿಲ್ಲ ಅಂದ ಕೋಪಕ್ಕೆ ನಮ್ಮ ಕಾರ್ ಸುಟ್ಟು ಹೋಗ್ಬಿಟ್ಟಿದ್ದಾರೆ ಸರ್. ನಮ್ಮದು ಹಳೆ ಕಾರ್ನ ದುಡ್ಡು ಪ್ರಶ್ನೆ ಅಲ್ಲ ಸರ್, ನಾವು ತುಂಬ ಪ್ರೀತಿಯಿಂದ ಇಟ್ಕೊಂಡಿದ್ದು. ಅದು ನಾವೇನು ಓಡಿಸ್ತಾ ಇಲ್ಲ, ನಾವು ಐಟಮ್ ಎಲ್ಲ ಇಟ್ಕೊಂಡು ತುಂಬ ಅದನ್ನು ಸೆಂಟಿಮೆಂಟಲ್ಲಿ ನಾವು ಇಟ್ಕೊಂಡಿದ್ದು. ಅದು ನೋಡಿ ಇವರು ನಮ್ಗೆ ಇವ್ರಿಗೆ ಯಾರು ಸೆಂಟಿಮೆಂಟ್, ಇವ್ರು ಇಂಥವ್ರಿಗೆ ಎಲ್ಲ ಸೆಂಟಿಮೆಂಟ್ ಏನಿರ್ತದೆ, ನಮಗೆ ಅನ್ಯಾಯ ಮಾಡಿ ನೀವು ನೋಡಿ ನಮ್ಮ ಕಾರಿಲ್ಲ, ಅದು ನೋಡಿ ನಮಗೆ ತುಂಬ ದುಃಖ ಆಗ್ತದೆ ಸರ್. ಅದು ಅತಿಯಾಗಿ ಸರ್ ತುಂಬ ಹೇಳಿದೆ, ನಮ್ಮ ಕೌನ್ಸಿಲರ್ಗೆ ಹೇಳಿದರೆ ಅವ್ರು ಬಂದು ನೋಡ್ತಾರೆ, ಇನ್ನೂ ಅವ್ರು ಏನು ತೊಗೊಂಡಿಲ್ಲ. ಪ ಇವಾಗ ಪೊಲೀಸರಿಗೆ ಹೇಳಿದರೆ ಏನು ಆ್ಯಕ್ಷನ್ ತೊಗೊಳ್ತಾರೆ? ಬರೀ ಕುಡಿಯೋದು, ಸಾಯಂಕಾಲ ರಾತ್ರಿ ಒಂಬತ್ತು ಗಂಟೆ ಇದೇ ಕೆಲಸ ಆಗ್ಬಿಟ್ಟಿದೆ. ಹುಡುಗಿರು ಹೋಗ್ತಾಯಿದ್ದಾರೆ, ಅದು ಇಷ್ಟನೆಲ್ಲ ಹುಡುಗಿರು ಹನ್ನೆರಡು ಗಂಟೆ ಓಡಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ರೇಗ್ಸೋದು ಇದೇ ಕೆಲಸ ಮಾಡ್ತಾರೆ. ನಾವು ಎಷ್ಟು ಹೇಳಿದ್ರೆ ಹಂಗೂ ನಾವು ಒಂದು ಸಲ ನೋಡಿದ್ರೆ ಬೈದು ಕಳಿಸ್ತೀರಿ, ಅವತ್ತು ಹೋಗ್ತಾರೆ, ನಾವು ಮತ್ತೆ ಹತ್ತು ಗಂಟೆ ಇದೇ ಕೆಲಸ ಇಟ್ಕೊಳ್ತಾರೆ. ಇಬ್ಬರು ಮೂವರು ಅದೇ ಹುಡುಗರು, ಇವ್ರು ಬಂದವರು ಅದೇ ಅವ್ರಿಗೆ ಗೊತ್ತಿಲ್ಲ ಸರ್, ಅವ್ರು ಯಾರು ಐಡೆಂಟಿಫೈ ಆಗಿಲ್ಲ. ಇದ್ರೆ ನೋಡ್ಬೇಕು, ಅವ್ರನ್ನ ಕೇಳಿ ಹರ್ಷವನ್ನು ಇಟ್ಕೊಂಡ್ರೆ ಅವ್ರು ಇವ್ರು ಕಿತ್ಲಾಡ್ ಅವ್ರಿಗೆ ಗೊತ್ತಾಗುತ್ತೆ ಸರ್ ಎಲ್ಲ. ಸರ್ ಅವ್ರು ಅಲ್ಲೇ ಬ ಬೇರೆಯವ್ರ ಜೊತೆ ಇಟ್ಟು ಬ ಅವ್ರು ಯಾರು ಸಾಕೊಂಡಿದ್ದಂತೆ, ಅವರ ತಂದೆ ತಾಯಿಗೆ ಒಂದು ತಿಂಗ್ಳಾಗ ಮನೆ ಬಿಟ್ಟು ಬಂದು ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಪೊಲೀಸರ್ಗೆ ಹೇಳಿದರೆ ಅವ್ನು ಸಿಗ್ತಾಯಿಲ್ಲ ಸರ್, ಎನ್ನೆ ಓಡೋಗಿರೋ ಅವನು ಸಿಗ್ತಾಯಿಲ್ಲ, ಮತ್ತು ಅವ್ನು ಹುಡ್ಕೊಂಬಂದು ಅವರು ಸಿಗ್ತಾಯಿಲ್ಲ ಸರ್. ನಾವೆಲ್ಲ ಹುಡುಕ್ಲಾಡಿದ್ರಿ, ಇನ್ನೂ ಸಿಗ್ತಾಯಿಲ್ಲ ಅವರು.